ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಜನಾಂಗದ ಕುಲಗುರು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರು ಭಾರತ ದೇಶದ ಇತಿಹಾಸದಲ್ಲಿ ನಾವು ಇತಿಹಾಸವನ್ನು ತೆಗೆದು ನೋಡಿದರೆ ಇವತ್ತು ಮಹಾನ್ ಮಹಾನ್ ಮಹರ್ಷಿಗಳು, ಸಂತರು, ಶರಣರು, ಮಹಾ ಮೇಧಾವಿಗಳು ಈ ರಾಷ್ಟ್ರದಲ್ಲಿ ಅನೇಕ ಘಟಾನುಘಟಿ ನಾಯಕರುಗಳು ನಾವನ್ನ ಇವತ್ತು ನೋಡುವಂಥ ಒಂದು ಸಂದರ್ಭ. ಭಾರತ ದೇಶದಲ್ಲಿ ಇವತ್ತು ಮಹಾಭಾರತ ಪಿತಾಮಹ ಗಂಗಾಪುತ್ರ ಭೀಷ್ಮ ಇವತ್ತು ನಮ್ಮ ಜನಾಂಗ. ಇವತ್ತು ಭಗವಾನ ಬುದ್ಧ ಕೂಡ ಇವತ್ತು ಕೋಲಿ ಸಮಾಜದಿಂದ ಬರುವಂಥವ್ರು. ಇವತ್ತು ಉತ್ತರ ಭಾರತದಲ್ಲಿ, ಕರ್ನಾಟಕದಲ್ಲಿ ನಮ್ಮ ಕಲಬುರಗಿಯಿಂದ ಆಚೆ ಬೀದರಿಂದ ಹಿಡಿದು ನೋಡಿದ್ರೆ ಇವತ್ತು ಮಹರ್ಷಿ ವಾಲ್ಮೀಕಿಯವರು ಕೂಡ ಕೋಲಿ ಸಮಾಜದಿಂದ ಬರುವಂಥವ್ರು. ಇವತ್ತು ಈ ಎಂಥ ಏನು ಶರಣರಿದ್ದಾರೆ, ಮಹರ್ಷಿಗಳೇನಿದ್ದಾರೆ, ಇವತ್ತು ಅಗಸ್ತ್ಯ ಮಹಾಮುನಿ, ವೇದ ವ್ಯಾಸ, ಮಾತಾ ಮಾಣಿಕೇಶ್ವರಿ, ಇವತ್ತು ಏನು ಈ ದೇಶದಲ್ಲಿ ತಮ್ಮದೇ ಆದಂಥ ಒಂದು ಛಾಪು, ಈ ದೇಶದಲ್ಲಿ ಇವತ್ತು ಏನು 18 ಪುರಾಣಗಳನ್ನು ರಚನೆ ಮಾಡಿದವರು, ಇವತ್ತು ವೇದ ಉಪನಿಷತ್ತುಗಳನ್ನು ರಚನೆ ಮಾಡಿದವರು, ಇಂಥ ಒಂದು ಭವ್ಯವಾದ ಪರಂಪರೆ ಮಹಾ ಋಷಿಗಳಿಂದ ಹಿಡ್ಕೊಂಡು ಇಲ್ಲಿವರೆಗೂ ಕೂಡ ಬಂದಂಥದ್ದು. ಇವತ್ತು ನಿಶರಣ ಅಂಬಿಗರ ಚೌಡಯ್ಯನವರು ಕರ್ನಾಟಕದಲ್ಲಿ ನಾವು ನಮ್ಮ ಕುಲಗರು ಎಂದು ನಾವು ಪೂಜಿಸ್ತೇವೆ. ಇದನ್ನು ಇಲ್ಲಿರುವಂಥ ಕೆಲವು ನಾಯಕ ಸಮುದಾಯದ ಕೆಲವು ಜನ ಕಿಡಿಗೇಡಿಗಳು ಇಲ್ಲಿ ಶಾಂತಿಯನ್ನು ಕದಡುವ ಸಲುವಾಗಿ, ಈ ರಾಜ್ಯದಲ್ಲಿ ಅಶಾಂತಿಯನ್ನು ಉಂಟು ಮಾಡುವ ಸಲುವಾಗಿ ಇವತ್ತು ಯಾದಗಿರಿಯಲ್ಲಿ ಏನು ದಿನಾಂಕ 14/9/2025ರಂದು ಒಂದು ಪ್ರತಿಭಟನೆಯನ್ನು ಮಾಡಿ ಅಲ್ಲಿ ನಮ್ಮ ಕುಲಗುರು ಶ್ರೀ ನಿಶರಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ. ಇವತ್ತು ಕೋಲಿ ಸಮಾಜದ ನಾಯಕರುಗಳ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ. ಇದನ್ನು ಖಂಡಿಸುವ ಸಲುವಾಗಿ ಇವತ್ತು ನಾವು ಏನು ಯಾದಗಿರಿಯಲ್ಲಿ 1ನೇ ತಾರೀಕೇನು ನವೆಂಬರ್ 1ಕ್ಕೆ ನಾವು ಅಲ್ಲಿ ಒಂದು ಹೋರಾಟವನ್ನು ಮಾಡಿದ್ದೀವಿ, ಅವರಿಗೆ ಎಚ್ಚರಿಕೆ ಕೊಡುವಂಥ ಒಂದು ಹೋರಾಟ. ಇವತ್ತು ವಾಲ್ಮೀಕಿ ಮಹರ್ಷಿಗಳಿರ್ಬೋದು, ಇವತ್ತು ಅಗಸ್ತ್ಯ ಮಹಾಮುನಿಗಳಿರ್ಬೋದು, ಇವತ್ತು ನಿಶರಣ ಅಂಬಿಗರ ಚೌಡಯ್ಯನಿರ್ಬೋದು, ಇವತ್ತು ಗುರು ಬಸವಣ್ಣನವರು ಇರ್ಬೋದು, ಇವತ್ತು ಭಗವಾನ್ ಬುದ್ಧರವರು ಇರ್ಬೋದು, ಇವರೆಲ್ಲರೂ ಈ ಜಗತ್ತಿಗೆ ಶಾಂತಿ ಸಂದೇಶ, ಮಾನವರು ನಾವೆಲ್ಲರೂ ಒಂದೇ ಎನ್ನುವಂಥ ಸಂದೇಶವನ್ನು ಸಾರಿದಂಥ ಮಹಾನ್ ವ್ಯಕ್ತಿ.
ಅಂಥವ್ರ ಬಗ್ಗೆ ಇವತ್ತು ಒಂದೇ ಜಾತಿಗೆ ಸೀಮಿತ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಏನು ಈ ಒಂದು ಅಂಬಿಗರ ಚೌಡಯ್ಯನವ್ರ ಬಗ್ಗೆ ಹಗುರವಾಗಿ ಮಾತನಾಡ್ತಾ ಇದ್ದಾರೆ ಅಲ್ಲಲ್ಲಿ, ಅದನ್ನ ಖಂಡಿಸಿ ಇವತ್ತು ಕಲಬುರಗಿಯ ಒಂದು ಜಿಲ್ಲೆಯಲ್ಲಿ ಒಂದು ಬೃಹತ್ ಪ್ರಮಾಣದ ಹೋರಾಟ ಮಾಡುವ ಮೂಲಕ ಏನು ಅಲ್ಲಿ ಇರುವಂತಹ ಕಿಡಿಗೇಡಿಗಳ ಮೇಲೆ 3 ಜನರ ಮೇಲೆ FIR ಆಗಿದೆ. ಇನ್ನೂ ಕೆಲವು ಜನ ಇದ್ದಾರೆ, ಅವ್ರು ಯಾರ್ಯಾರ ಗುರುತಿಸಿ ಅವ್ರ ಮೇಲೆ ಕೂಡ ಇವತ್ತು ಚಾರ್ಜ್ ಶೀಟ್ ಮಾಡಬೇಕು, ಇವರನ್ನ ಗಡಿಪಾರ ಮಾಡಬೇಕು. ಆದರೆ ಇಲ್ಲಿವರೆಗೆ ಅದು ಆ ಕೆಲಸ ಆಗಿಲ್ಲ. ಹೀಗಾಗಿ ನಾವು ಅವರನ್ನ ಗಡಿಪಾರ ಮಾಡುವಂಥ ಒಂದು ಒತ್ತಾಯವನ್ನ ಮಾಡುವ ಸಲುವಾಗಿ ಇವತ್ತು ಅದಲ್ಲದೇನೆ ಇವತ್ತು ಏನು ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ, ಮೊಗವೀರ ಈ 5 ಪದಗಳು ಏನು ಕೇಂದ್ರ ಸರ್ಕಾರಕ್ಕೆ ಪರಿಶಿಷ್ಟ ಪಂಗಡದಲ್ಲಿ ಸೇರ್ಪಡೆ ಮಾಡಲಿಕ್ಕೆ ಇವತ್ತು ರಾಜ್ಯ ಸರ್ಕಾರ ಒಂದು ತಮ್ಮ ಒಂದು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಪಾಸ್ ಮಾಡಿ ಅಪ್ರೂವಲ್ ಮಾಡಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ಕಳಿಸಬೇಕಾಗಿದೆ. 2 ವರ್ಷಗಳಾದರೂ ಕೂಡ ಅದು ವಿಳಂಬವಾಗಿ ನಡೀತಾ ಇದೆ. ಇವತ್ತಿಗೂ ಕೂಡ ಕಳಿಸುವಂಥ ಒಂದು ವ್ಯವಸ್ಥೆ ಇಲ್ಲ. ಹೀಗಾಗಿ ಒಂದು ವ್ಯವಸ್ಥೆಯನ್ನ ಮಾಡಿ ಇವತ್ತು ಆ ಒಂದು ಸಚಿವ ಸಂಪುಟದಲ್ಲಿ ಇವತ್ತು ಅಂಬಿಗರ ಚೌಡಯ್ಯನವರ ಏನು ನಮ್ಮ ಹುಡುಗರು ಇದ್ದಾರೆ, ನಮ್ಮ ಏನು ಜನಾಂಗ ಇದೆ, ನಮ್ಮ ಜನಾಂಗಕ್ಕೆ ನ್ಯಾಯ ಕೊಡಿಸುವ ಸಲುವಾಗಿ ಇವತ್ತು ಕೇಂದ್ರಕ್ಕೆ ಶಿಫಾರಸು ಮಾಡಬೇಕು ಸರ್ಕಾರಕ್ಕೂ ಒತ್ತಾಯವನ್ನು ಮಾಡೋದರ ಜೊತೆಗೆ ಇವತ್ತು ಇನ್ನೊಂದು ಸಮಾಜವಾಗಿರುವಂತಹ ತಳವಾರ, ಆ ತಳವಾರ ಜಾತಿ ಜನಾಂಗಕ್ಕೆ ನಮ್ಮ ಹೋರಾಟ ಸಮಿತಿ ಒಂದ ನಾವು ಬೆಂಬಲವನ್ನು ನೀಡಿ ಅವರಿಗೆ ಏನು ಇಲ್ಲಿ ಆಗ್ತಾ ಇರುವಂಥ ಅನ್ಯಾಯ ಸರಿಪಡಿಸಬೇಕು. ಇವತ್ತು ಕಳೆದ ಸರ್ಕಾರದಲ್ಲಿ ಸುಮಾರು 16,000 ಪರಿಶಿಷ್ಟ ಪಂಗಡದ ಪ್ರಮಾಣ ಪತ್ರ ನೀಡಿದ್ದಾರೆ. ಕಳೆದ ಬಿಜೆಪಿ ಸರ್ಕಾರ ಇವತ್ತು ಏನು ಕೇಂದ್ರದಿಂದ ಬಂದಂಥ ಒಂದು ಸೇರ್ಪಡೆಯಾಗಿ ಬಂದಂಥ ಸಂದರ್ಭದಲ್ಲಿ ಸುಮಾರು 2.5 ವರ್ಷಗಳ ಕಾಲ ಇವತ್ತು ಅವರು ಇಲ್ಲಿ ಅದನ್ನ ಜಾರಿಗೆ ತರದೆ ವಿಳಂಬ ಮಾಡ್ತಾ ಇದ್ದಾಗ ನಾವೆಲ್ಲರೂ ಕೂಡ ಪಕ್ಷ ಭೇದವನ್ನ ಮರೆತು ಇಡೀ ರಾಜ್ಯದಲ್ಲಿ ಹೋರಾಟ ಮಾಡಿದ್ವಿ. ಆ ಹೋರಾಟದ ಒಂದು ಕಿಚ್ಚಿಗೆ ಇವತ್ತು ಆಗಿನ ಸರ್ಕಾರ ಮಣೆದು ಇವತ್ತು ಆ ನ್ಯಾಯ ಕೊಡುವ ನಿಟ್ಟಲ್ಲಿ ನಾವು ಮಾಡ್ತಾ ಇರುವಂಥದ್ದು ಇವತ್ತು ನಾವು ಎಲ್ಲಿ ಮಣಿಯತ್ತೀವಿ ಅಂತಂದ್ರೆ ಸಂವಿಧಾನಕ್ಕಾಗಿ ಮಣಿಯಿರಿ, ನ್ಯಾಯಕ್ಕಾಗಿ ನೀವೇನಪ್ಪ ಅಂದ್ರೆ ನಿರ್ಧಾರ ತಗೋಬೇಕು. ಈ ದೇಶದಲ್ಲಿರುವಂತಹ ಬಡವರಿಗೆ, ನಿರ್ಗತಿಕರಿಗೆ, ರಾಜಕೀಯವಾಗಿ ಅನ್ಯಾಯವಾದಂಥವರಿಗೆ, ಸಾಮಾಜಿಕವಾಗಿ ಅನ್ಯಾಯವಾದಂಥವರಿಗೆ, ಇವತ್ತು ಆರ್ಥಿಕವಾಗಿ ತೀರಾ ಹಿನ್ನಡೆಯಲ್ಲಿರುವಂಥವರಿಗೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅವರು ತಮ್ಮ ಸಂವಿಧಾನದಲ್ಲಿ ಇವತ್ತು ಅಂಥ ಜಾತಿಗಳನ್ನು ಗುರುತಿಸಿ ಅವರಿಗೆ ಮೇಲೆತ್ತಬೇಕು, ಇವತ್ತು ಸಮಾನತೆ ತರಬೇಕು, ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆ ಏನಿದೆ ಅದು ಎಲ್ಲರಿಗೂ ಸಿಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಆ ಒಂದು ಸಂವಿಧಾನಬದ್ಧವಾಗಿ ಅದನ್ನು ಜಾರಿ ಮಾಡಿದ್ದಾರೆ. ಅದೇ ರೀತಿ ನೀವು ಎಲ್ಲಿ ಅನ್ಯಾಯ ಆಗ್ತದೆ ಅದು ಸರಿಪಡಿಸೋ ಕೆಲಸ ಇವತ್ತು ಸರ್ಕಾರ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಅವರು ಧಮಕಿ ಹಾಕ್ತಾರೆ. ಸಿದ್ದರಾಮಯ್ಯನವರಿಗೆ 24 ಗಂಟೆದಾಗೆ ಮನೆ ಕಳಿಸ್ತೇವಂತ ಮಾಡ್ತೀವಂತ ನಾಯಕ ಸಮುದಾಯದ ಕೆಲವು ನಾಯಕರುಗಳು ಮಾತಾಡ್ತಾ ಇದ್ದಾರೆ, ಧಮಕಿ ಹಾಕ್ತಾ ಇದ್ದಾರೆ, ಸರ್ಕಾರ ಬದಲಾವಣೆ ಮಾಡ್ತೀನಿ ಅಂತಾರೆ. ಇವತ್ತು ಕುರುಬ ಸಮಾಜದವ್ರು ನೀವು ಹ್ಯಾಂಗೆ ST ಸೇರಿಸಿದಿ ಸಿದ್ದರಾಮಯ್ಯ ಅಂತ ಹೇಳ್ತಾರೆ. ಇವತ್ತು ST ಸೇರ್ಸಲಿಕ್ಕೆ ಕೇಂದ್ರಕ್ಕೆ ಹ್ಯಾಂಗೆ ಕಳಿಸಿದೆ ಅಂತಾರೆ. ಅದೇ ರೀತಿ ಕೋಲಿ ಸಮಾಜದವ್ರಿಗೂ ಕಳಿಸ್ಬಾರ್ದು ನೀವು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಇದು ಯಾರಪ್ಪನ ಆಸ್ತಿ ಅಲ್ಲ.
ಇದು ಯಾರಪ್ಪನ ಆಸ್ತಿ ಅಲ್ಲ, ಇದು ಸರ್ಕಾರದ ಒಂದು ಏನು ಸಂವಿಧಾನದ ಮೂಲಕ ನಡೀತಾ ಇರುವಂಥ ಕೆಲಸ. ಇವತ್ತು ಸರ್ಕಾರ ಏನಪ್ಪಾ ಅಂದ್ರೆ ಈ ಒಂದು ಸಂವಿಧಾನ ಮೂಲಕ ನಡೀತಾ ಇರುವಂಥ ಕೆಲಸ ಇವತ್ತು ಇಂಥ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಇವತ್ತು ಇವರನ್ನ ನಾವು ನೋಡಿದರೆ ಇವತ್ತು ಈ ದೇಶದಲ್ಲಿ ಆರ್ಥಿಕವಾಗಿ ಅವರೇ ಬಲಿಷ್ಠರಾರ, ಈ ದೇಶದಲ್ಲಿ ಸಾಮಾಜಿಕವಾಗಿ ಅವರೇ ಬಲಿಷ್ಠರಿದ್ದಾರೆ. ಇವತ್ತು ಸರ್ಕಾರನೇ ಬದಲಾಯಿಸುವಂಥ ಶಕ್ತಿ ಅವ್ರ ಬಳಿ ಅದ. ಹಿಂದೆ ರಾಜ ಮಹಾರಾಜರು ಕೂಡ ಅವರೇ ಇದ್ರು. ಇಲ್ಲಿ ಸಂವಿಧಾನದಲ್ಲಿ ಏನು ಉಲ್ಲೇಖ ಮಾಡಿದ್ದಾರೆ ಅಂಬೇಡ್ಕರ್ ಅವರು, ಯಾರು ಬಡವರಿದ್ದಾರೆ, ನಿರ್ಗತಿಕರಿದ್ದಾರೆ, ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಅಂಥವ್ರಿಗೆ ಮಾತ್ರ ಆ ಸೌಲಭ್ಯ ಕೊಡಬೇಕಾಗಿತ್ತು. ಆದರೂ ಕೂಡ ಇವತ್ತು ಅನ್ಯಾಯವಾಗಿ ಅನ್ಯ ಮಾರ್ಗದಿಂದ ಅವರೇನು STದಾಗ ಸೇರ್ಪಡೆ ಆಗಿದ್ದಾರೆ, ಯಾವುದೇ ಕುಲಶಾಸ್ತ್ರೀಯ ಅಧ್ಯಯನ ಆಗಿಲ್ಲ, ಯಾವುದೇ ಆಗಿಲ್ಲ. ಅದು ಒಂದು ಮುಖ್ಯವಾಗಿ ನಾವು ನೋಡ್ಬೇಕಂದ್ರೆ ಅವ್ರು ಬಹಳ ಬಲಿಷ್ಠರು, ಆರ್ಥಿಕವಾಗಿ ಶ್ರೀಮಂತರು, ಇಂಥವ್ರಿಗೆ ST ಕೊಟ್ಟರೆ ಅದಕ್ಕೆ ಅವರು ಅದನ್ನು ದುರುಪಯೋಗ ಪಡಿಸ್ಕೊಂಡು ಈಗಾಗಲೇ STಯಲ್ಲಿ ಇರುವಂಥ 52 ಜಾತಿಗಳನ್ನು ಹತ್ತಿಕ್ಕಿದ್ದಾರೆ. ಯಾರು ಬೇರೆಯವರಿಗೆ ಒಬ್ಬರಿಗೆ ಕೂಡ ST ಇಲಾಖೆಯಲ್ಲಿ ಮಂತ್ರಿ ಮಾಡಿಕೊಟ್ಟಿಲ್ಲ, MLA ಮಾಡಿಕೊಟ್ಟಿಲ್ಲ. ಯಾರಾದರೂ ಒಂದು ZP election ನಿಂತರೆ ಅವ್ರಿಗೆ ಅಬ್ಜೆಕ್ಷನ್ ಹಾಕಿ ಇಲ್ಲಿ ಸಲದ ಆರೋಪ ಮಾಡಿ ಅದಕ್ಕೆ ಕ್ಯಾನ್ಸಲ್ ಮಾಡಿಸ್ತಾರೆ. ಅಂದ್ರೆ 52 ಜಾತಿಗೆ ಸಿಗಬೇಕಾಗಿರೋ ಸೌಲಭ್ಯ ಇವತ್ತು ಕೇವಲ ನಾಯಕ ಸಮುದಾಯದವರು ತಾವು ಮಾತ್ರ ಹೊಡ್ಕೊತಾ ಇದ್ದಾರೆ. ಇವತ್ತು ಬೇರೆಯವರು ಯಾರಿಗೆ ಅಲ್ಲಿ ಸೇರ್ಪಡೆ ಆಗಬಾರ್ದು ಅಂದ್ರೆ ತಮ್ಮ ಸ್ವಂತ ಮನೆ ಕಚೇರಿ ಹಂಗ ಅವರು ಇವತ್ತು ಸರ್ಕಾರನೇ ಉಪಯೋಗ ಮಾಡಿಕೊಂಡು ನಮಗೆಲ್ಲರಿಗೆ ಅನ್ಯಾಯ ಮಾಡ್ತಾರೆ. ಇಂಥ ಅನ್ಯಾಯ ಸರಿಯಲ್ಲ, ಇದನ್ನು ನಾವು ಖಂಡಿಸ್ತೇವೆ. ಇದನ್ನು ಖಂಡಿಸಿ ಇವತ್ತು ಕಲಬುರಗಿಯಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನ ಮಾಡುವ ಸಲುವಾಗಿ ಏನು ದಿನಾಂಕ 29ನೇ ತಾರೀಕು ಸೋಮವಾರ ಕನ್ನಡ ಭವನದಲ್ಲಿ ಏನು ಪೂರ್ವಭಾವಿ ಸಭೆ ಕರೆದಿದ್ದೇವೆ. ಆ ಸಭೆಯನ್ನ ಇವತ್ತು ನಿರಂತರವಾಗಿ ಧಾರಾಕಾರವಾಗಿ ಸುರಿತಾ ಇರುವಂತಹ ಮಳೆಯ ಈ ಸಂದರ್ಭದಲ್ಲಿ ಅದು ಸೂಕ್ತ ಅನ್ಸಲ್ಲ ತಿಳ್ಕೊಂಡು ನಾವು ದಿನಾಂಕ 5/10/2025ರಂದು ಮುಂದಿನ ರವಿವಾರ ಅದೇ ಕನ್ನಡ ಭವನದಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನ ಕರೆದಿದ್ದೇವೆ. ಇದೆಲ್ಲವನ್ನ ತಮ್ಮ ಮೂಲಕ ತಿಳಿಸ್ಲಿಕ್ಕೆ ಇವತ್ತು ನಾವು ನಮ್ಮ ಸಮಿತಿಯಿಂದ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರಾಗಿರುವಂಥ ರಾಮಲಿಂಗ್ ನಾಟಿಕರ್ ಅವರು, ಇನ್ನೊಬ್ಬ ಉಪಾಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಗುಡಪ ಅವರು, ಇವತ್ತು ಇನ್ನೊಬ್ಬ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರುವಂಥ ಶಿವು ದಣಿಯವರು, ಅಷ್ಟೇ ಅಲ್ಲದೆ ನಮ್ಮ ಅಫಜಲ್ಪುರ ತಾಲೂಕಿನ ಪ್ರಭಾವಿ ನಾಯಕರು, ನಮ್ಮ ಕೋಲಿ ಸಮಾಜದ ಮಾಜಿ ಉಪಾಧ್ಯಕ್ಷರು, ಕಲಬುರಗಿಯ ಕೋಲಿ ಸಮಾಜದ ಪ್ರಭಾವಿ ನಾಯಕರಾಗಿರುವಂಥ ಶಂಕರು ಮ್ಯಾಕೇರಿ ಅವರು ಕೂಡ ಇವತ್ತು ತಮ್ಮ ಮುಂದೆ ನಾವು ಬಂದಿದ್ದೇವೆ. ಮತ್ತು ಇನ್ನೊಬ್ಬರು ಪ್ರಭಾವಿ ಮುಖಂಡರಾಗಿರುವಂಥ ಸಿದ್ದು ಸಿನ್ನೂರವರು, ಮಾಂತೇಶ್ ಅವರು, ನಮ್ಮ ನಾಗೇಶ್ ದಮೂರ್ ಅವರು, ಮಂಜುನಾಥ್ ಅವರು, ವೈಜನಾಥ್ ಕಟ್ಟೋಳಿ, ಆನಂದ್ ಚಿಂಚೋಳಿ ಅವರು, ನಾವೆಲ್ಲರೂ ಕೂಡ ಇವತ್ತು ತಮ್ಮ ಮೂಲಕ ವಿನಂತಿ ಮಾಡಲಿಕ್ಕೆ ನಾವು ಬಂದಿದ್ದೇವೆ. ಇಷ್ಟೇ ಏನು 29ನೇ ತಾರೀಕಿಗೆ ಕರೆದಂಥ ಒಂದು ಪೂರ್ವಭಾವಿ ಸಭೆ ಅದು 5ನೇ ತಾರೀಕು ರವಿವಾರ ದಿವಸ ಕನ್ನಡ ಭವನದಲ್ಲಿ ಕರೆದಿದ್ದೇವೆ. ಇವತ್ತು ನಮ್ಮ ಜನಾಂಗಕ್ಕೆ ಏನೋ ಅನ್ಯಾಯ ಆಗ್ತಾ ಇದೆ, ಬಹಿರಂಗವಾಗಿ ಒಂದು ಜಾತಿಗೆ ನೀವು ಕಳಿಸ್ಬೇಡ್ರಿ ಅಂತ ಇನ್ನೊಂದು ಜಾತಿಯವರು ಒತ್ತಾಯ ಹೇರ್ತಾ ಇದ್ದಾರೆ. ಇವತ್ತು ಯಾರದೇ ಕಳಿಸ್ಬೇಕಾದ್ರೆ ಇವತ್ತು ಸರ್ಕಾರ ಏನೇ ನಿರ್ಧಾರ ತಗೋಬೇಕಾದ್ರೆ ಆಯೋಗ ರಚನೆ ಮಾಡಿ ಅವರ ಒಂದು ವರದಿಯನ್ನು ಪಡೆದು ಕಳಿಸ್ತಾರೆ. ಇವತ್ತು ಕ್ಯಾಬಿನೆಟ್ನಲ್ಲಿ ಅದನ್ನ ವಿಚಾರ ಮಾಡಿ ಇವತ್ತು ಪ್ರಸ್ತಾವನೆ ಸಲ್ಲಿಸ್ತಾರೆ. ಈಗಾಗಲೇ 30 ವರ್ಷ ಇವತ್ತು 3 ಬಾರಿ ಕೇಂದ್ರಕ್ಕೆ ನಮ್ಮ ಪ್ರಸ್ತಾವನೆ ಹೋಗಿದೆ.
ಇವತ್ತು ಅವರು ಕೆಲವು ವಿಷಯಗಳ ಬಗ್ಗೆ ಕ್ಯಾಲಿಫಿಕೇಶನ್ ಕೇಳಿಸ್ಬೇಕು ರಾಜ್ಯ ಸರ್ಕಾರಕ್ಕೆ ಬರ್ದಾರ. ಇವತ್ತೇ ಹೊಸದಾಗಿ ಈ ಫೈಲ್ ಕೇಂದ್ರಕ್ಕೆ ಕಳಿಸ್ತಾ ಇಲ್ಲ. ಆದ್ರೆ ಇಲ್ಲಿ ಏನಿರುವಂಥ ನಾಯಕ ಸಮುದಾಯದವ್ರು ಏನು ಮಾಡ್ತಾ ಇದ್ದಾರಪ್ಪ ಅಂದ್ರೆ ಇವತ್ತೇ ಕಳಿಸ್ತಾ ಇದ್ದ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಅವ್ರು ಕಳಿಸ್ಬೇಡ್ರಿ ಅಂತ ಹೇಳ್ತಾರೆ. ಮತ್ತು ಆ ತಳವಾರ ಈ ST ಏನು ಇಲಾಖೆ ಇದೆ, ಸಂಬಂಧಪಟ್ಟಂಥ ಇಲಾಖೆ, ಆ ಇಲಾಖೆಯನ್ನು ಸಂಪೂರ್ಣವಾಗಿ ಅವ್ರ ಕಬ್ಜದಲ್ಲಿಟ್ಟುಕೊಂಡು ಇವತ್ತು ಕುಲಶಾಸ್ತ್ರೀಯ ಇದು ಇರ್ಬೋದು, ಇವತ್ತು ಆ ಒಂದು ಪರಿಶಿಷ್ಟ ಪಂಗಡದ ಅಧ್ಯಯನದ ಇಲಾಖೆಗಳು ಕೂಡ ಇರ್ಬೋದು, ಎಲ್ಲವೂ ಕೂಡ ಇವತ್ತು ಚೀಫ್ ಸೆಕ್ರೆಟರಿ ಹಿಡ್ಕೊಂಡು ಅವರೇ ಅಧಿಕಾರದಲ್ಲಿದ್ದಾರೆ. ಇವತ್ತು ಕೆಲವು ಜನ ಅವರೇ ಮಂತ್ರಿಗಳಿದ್ದಾರೆ. ಇವತ್ತು ಅವರು ಅಷ್ಟೆಲ್ಲ ಪ್ರಬಲವಾಗಿದ್ದುಕೊಂಡು ಇವತ್ತು ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ. ನಮ್ಮ ಅಂಬಿಗರ ಚೌಡಯ್ಯನವ್ರ ಬಗ್ಗೆ ಹಗುರವಾಗಿ ಮಾತನಾಡ್ತಾ ಇದ್ದಾರೆ. ಅಂದರೆ ಇನ್ನೊಬ್ಬ ಇವತ್ತು ನಾವು ಆಗಲೇ ಹೇಳ್ದಂಗೆ ಯಾರು ಇವತ್ತು ವಾಲ್ಮೀಕಿಯವರಿದ್ದರೂ ಕೂಡ ಎಲ್ಲರ ಮಾನವರ ಕಲ್ಯಾಣಕ್ಕಾಗಿ ಕೆಲಸ ಮಾಡಿದ್ರು. ಅಂಬಿಗರ ಚೌಡಯ್ಯನವರು ಕೂಡ ಮಾನವರ ಕಲ್ಯಾಣಕ್ಕಾಗಿ ವಚನಗಳನ್ನು ಕೊಟ್ಟಾರೆ. ಇವತ್ತು ಅದನ್ನು ಮರೆತು ಇವತ್ತು ಯಾರು ದುರ್ಬಲರಿದ್ದಾರೆ ಅವ್ರ ಮೇಲೆ ಪ್ರಹಾರವನ್ನು ಮಾಡ್ತಾ ಇದ್ದಾರೆ. ಇದು ನಾಯಕ ಸಮುದಾಯದ ಕೆಲವು ಗಣ್ಯಮಾನ್ಯ ನಾಯಕರಿಗೆ ಇದು ಶೋಭೆ ತರುವಂಥದ್ದಲ್ಲ. ಇದನ್ನು ತಾವು ತಮ್ಮ ಜನಾಂಗಕ್ಕೆ ತಿಳಿ ಹೇಳಿ ರಾಜ್ಯದಲ್ಲಿ ಈ ರೀತಿಯಾದಂಥ ಅನ್ಯಾಯ ಮಾಡಿದ್ರೆ, ಇವತ್ತು ನಮ್ಮ ಅಂಬಿಗರ ಚೌಡಯ್ಯನವರ ಬಗ್ಗೆ ಹಗುರವಾಗಿ ಮಾತನಾಡಿದ್ರೆ ಕೋಲಿ ಕಬ್ಬಲಿಗ ಸಮಾಜದ ಜನ ನಾವು ಯಾವತ್ತೂ ಸುಮ್ಮ ಕೂಡಲ್ಲ. ನಾವು ಯಾವುದೇ ಸಂದರ್ಭದಲ್ಲಿ ಕೂಡ ತಕ್ಕ ಉತ್ತರ ಕೊಡ್ತೇವೆ. ನಮ್ಮ ಜಾತಿಗೆ ಅನ್ಯಾಯವನ್ನು ಮಾಡಿದ್ರೆ ನಾವು ಯಾವತ್ತೂ ಸಹಿಸ್ಕೊಳ್ಳಲ್ಲ. ಇವತ್ತು ಅವರು ಯಾವುದೇ ಪಕ್ಷದಲ್ಲಿರಲಿ, ಯಾವುದೇ ರಾಜ್ಯದ ಮಹಾರಾಜ ಇರಲಿ, ಇವತ್ತು ನಮಗೆ ಅನ್ಯಾಯ ಮಾಡಿದ್ರೆ ನಾವು ಯಾವತ್ತೂ ತಡ್ಕೋಲ್ಲ. ಯಾರಿಗಾರೇ ಅನ್ಯಾಯ ಆದರೆ ಕೋಲಿ ಸಮಾಜದವ್ರು ಹೋಗಿ ಮುಂದೆ ನಿಂತು ನ್ಯಾಯ ಕೊಡಿಸೋ ಕೆಲಸಕ್ಕೆ ನಾವು ಹೆಸರುವಾಸಿಯಾಗಿದ್ದೀವಿ. ಯಾವುದೇ ಗ್ರಾಮದಲ್ಲಿ ಕೂಡ ನಿರ್ಗತಿಕರಿಗೆ ಅನ್ಯಾಯ ಮಾಡಿದ್ರೆ ಮೊದಲೇ ಮುಂದೆ ಹೋಗಿ ಅಲ್ಲಿ ನ್ಯಾಯ ಕೊಡುವಂಥ ಕೆಲಸ ಕೋಲಿ ಸಮಾಜದ ನಾಯಕರು, ಜನರು ನಾವು ಅಲ್ಲಿಂದ ಮಾಡ್ಕೊತ ಬಂದಿದ್ದೀವಿ. ಇವತ್ತು ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡಿ ಇವತ್ತು ಬಹಿರಂಗವಾಗಿ ಏನು ಹೇಳಿಕೆ ಕೊಡುವಂಥ ಈ ಒಂದು ವಿಚಾರ ಇದೆಲ್ಲ, ಇದನ್ನು ನಾವು ಯಾವತ್ತೂ ಸಹಿಸಲ್ಲ, ಅದನ್ನು ಖಂಡಿಸ್ತೇವೆ, ಅವರಿಗೆ ತಕ್ಕ ಉತ್ತರ ಕೊಡ್ತೇವೆ.